ಹಾಯ್ ಫ್ರೆಂಡ್, ವಿದ್ಯಾ ರೆಸಿಪಿಗೆ ಸ್ವಾಗತ. ನೋಡಿ, ನಾನು ಇವತ್ತು ಹಸಿ ತೊಗರಿಕಾಳು ಸಾಂಬಾರು ಮಾಡ್ತಾಯಿದ್ದೀನಿ. ಅದರಲ್ಲಿ ಎರಡು ಆಲೂಗಡ್ಡೆನೂ ಕೂಡ ಹೆಚ್ಚಿ ಸಣ್ಣದಾಗಿ ಹಾಕ್ಕೊಂಡಿದ್ದೀನಿ. ಹಸಿ ತೊಗರಿಕಾಳು ಸಾಂಬಾರು ಚೆನ್ನಾಗಿರುತ್ತೆ. ಈ ಈ ರೀತಿ ಕೂಡ ಒಂದ್ಸಲ ಟ್ರೈ ಮಾಡಿ. ಬನ್ನಿ, ಹೇಗೆ ಮಾಡೋದು ಅಂತ ತೋರಿಸ್ತಾ ಹೋಗ್ತೀನಿ ನಿಮಗೆ. ನೋಡಿ, ಫಸ್ಟು ಗ್ಯಾಸ್ ಮೇಲೆ ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆ ಇಟ್ಬಿಟ್ಟು ನಮಗೆ ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆನ ಹಾಕ್ಕೊಳ್ಳೋಣ. ಸಾಕು ಇಷ್ಟು. ನೋಡಿ, ಎಣ್ಣೆ ಕಾದಿದೆ. ಸ್ವಲ್ಪ ಸಾಸಿವೆ ಹಾಕ್ತಿದ್ದೀನಿ. ಈರುಳ್ಳಿ, ಕರಿಬೇವು ಕೂಡ ಹಾಕ್ತೀನಿ. ಇದಾಗಿದೆ. ಈಗ ಇದಕ್ಕೆ ತೊಳೆದಿಟ್ಟಿರುವ, ನೋಡಿ, ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಈ ಕಾಳನ್ನು ಇದರೊಳಗೆ ಸೇರಿಸ್ತೀನಿ. ಈಗ ಕಾಳು ಮುಳುಗೋವಷ್ಟು ನೀರು ಹಾಕಿಬಿಟ್ಟು ಬೇಯಲು ಇಡಬೇಕು. ಅಷ್ಟೊತ್ತಿಗೆ ಇದಕ್ಕೆ ಖಾರ ರುಬ್ಬನ. ನೀರು ಹಾಕಿಬಿಟ್ಟು ಎಷ್ಟು ಬೇಕು ಅಂತ ನೋಡ್ಕೊಂಡು ಅಷ್ಟು ನೀರು ಹಾಕಿ, ಮತ್ತು ಸ್ವಲ್ಪ ಉಪ್ಪು ಹಾಕಿ ಬೇಯಿಸೋದಕ್ಕೆ. ಸ್ವಲ್ಪ ಅರಿಶಿನ ಹಾಕಿ ಬಾಯಿ ಮುಚ್ಚಿ ಬೇಯೋಕ್ಕೆ ಇಡಬೇಕು. ಉಪ್ಪು ಹಾಕಿ ಬೇಯಿಸೋದ್ರಿಂದ ಕಾಳು ರುಚಿಯಾಗುತ್ತೆ. ಹಾಗೆ ಬೇಯಿಸಿದರೆ ಸಪ್ಪೆ ಸಪ್ಪೆ ಅನಿಸುತ್ತೆ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಬೇಯಿಸೋಕ್ಕಿಟ್ರೆ ಟೇಸ್ಟ್ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಬೇಯಿಸೋಕ್ಕಿಡ್ರಿ. ಆಮೇಲೆ ಈಗ ಅದಕ್ಕೆ ಖಾರ ರೆಡಿ ಮಾಡಬೇಕು. ಬನ್ನಿ, ಖಾರ ರೆಡಿ ಮಾಡೋಣ. ನೋಡಿ, ಒಂದು ಜಾರ್ ತಗೊಂಡು ಅದಕ್ಕೆ ಒಂದು ನಾಲ್ಕು ಟೊಮೊಟೊ ಹಾಕ್ತಾಯಿದ್ದೀನಿ. ಹೆಚ್ಚಿ ತೊಳೆದಿಟ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಕಾಯಿ, ಮತ್ತು ಅದಕ್ಕೆ ಸಾಂಬಾರು ಪೌಡರು ಮನೇಲಿರುತ್ತಲ್ಲ ಅದೇ ಸಾಂಬಾರು ಪುಡಿನ ಹಾಕ್ತಾಯಿದ್ದೆ ನಾನು. ಎರಡು ಸ್ಪೂನು ಖಾರದ ಪುಡಿ ಇದಿಷ್ಟನ್ನು ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಬಬೇಕು. ನೋಡಿ, ಪೇಸ್ಟ್ ಹಾಕೋದ ಮರ್ತು ಬಿಟ್ಟು ಹೇಳೋದು, ಶುಂಠಿ ಪೇಸ್ಟ್ ಹಾಕ್ತಿದ್ದೀನಿ ಸ್ವಲ್ಪ. ಇಷ್ಟು ಹಾಕ್ಬಿಟ್ಟು ಇವಾಗ ರುಬ್ಕೊಂಬರೋಣ. ನೋಡಿ, ಖಾರ ರುಬ್ಕೊಂಬಂದಿದ್ದೀನಿ. ಕಾಳು ಬೆಂದಿದೆಯೋ ಇಲ್ವೋ ನೋಡೋಣ ಬನ್ನಿ. ನೋಡಿ, ಕಾಳು ಕೂಡ ಬೆಂದಿದೆ. ಈಗ ರುಬ್ಬಿರೋ ಮಿಶ್ರಣನ ಇದಕ್ಕೆ ಮಸಾಲೆನ ಹಾಕ್ತಾಯಿದ್ದೀನಿ. ಈ ರೀತಿ ಮಾಡೋದ್ರಿಂದ ಬೇಗ ಆಗುತ್ತೆ. ಖಾರ ಹಾಕ್ಬಿಟ್ಟು ಮತ್ತು ನಮಗೆ ಉಪ್ಪು ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೋಬೇಕು. ಬೇಯುವಾಗ ಒಂದು ಸ್ವಲ್ಪ ಹಾಕಿದ್ವಿ, ಮತ್ತು ಈಗ ಒಂದು ಸ್ವಲ್ಪ ಹಾಕಿದ್ದೀನಿ. ನೋಡ್ಕೊಂಡು ಹಾಕ್ಕೊಳ್ಳಿ ನಿಮ್ಗೆ ಎಷ್ಟು ಬೇಕು ಅಂತ. ನನಗೆ ಕಮ್ಮಿ ಆಗಿದೆ ಅನಿಸಿತ್ತು, ಅದಕ್ಕೆ ಸ್ವಲ್ಪ ಹಾಕಿದ್ದೀನಿ. ಈಗ ಇದು ಕುದಿಬೇಕು ಚೆನ್ನಾಗಿ. ನೋಡಿ, ಸಾಂಬಾರು ರೆಡಿಯಾಗಿದೆ, ಚೆನ್ನಾಗಿ ಕುದ್ದಿದೆ, ಮಸಾಲ ಎಲ್ಲ ಹೊಂದ್ಕೊಂಡಿದೆ ನೋಡಿ. ನೋಡಿ, ಆಯಿತು ಇದು ಸಾಂಬಾರು. ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಬಿಟ್ರೆ ನೋಡಿ ಸಾಂಬಾರು ರೆಡಿ ಆಯಿತು. ನೋಡಿ, ನಾನು ಅನ್ನದ ಜೊತೆ ಸಾಂಬಾರನ್ನು ರೆಡಿಯಾಗಿತ್ತಲ್ಲ ಅದನ್ನ ಹಾಕಿಬಿಟ್ಟು ತೋರಿಸ್ತೀನಿ. ನಾನು ಅನ್ನದ ಜೊತೆ ಈ ಸಾಂಬಾರನ್ನ ಊಟ ಮಾಡ್ತೀನಿ. ನೀವು ಬೇಕಾದರೆ ಮುದ್ದೆಗೂ ಕೂಡ ಮಾಡ್ಕೋಬೋದು. ಮುದ್ದೆಗೂ ಕೂಡ ಸಾಂಬಾರು ಚೆನ್ನಾಗಿರುತ್ತೆ. ಮುದ್ದೆ, ಅನ್ನ, ಸಾಂಬಾರು ಯಾವುದಕ್ಕಾದ್ರೂ ಸರಿಯಾಗುತ್ತೆ ಸಾಂಬಾರು. ನೀವು ಕೂಡ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. Thank you friend.